തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಾತ ಮುರಳಿ ತಂದೆ ನೆನಪಿದೆಯಾ ಮುರಳಿಯ ಸಾರ ಮಧುರ ಮಕ್ಕಳೇ ಸಂಗಮ ಯುಗದಲ್ಲಿ ಪ್ರೀತಿಯ ಸಾಗರ ತಂದೆಯು ನಿಮಗೆ ಪ್ರೀತಿಯ ಆಸ್ತಿಯನ್ನೇ ಕೊಡುತ್ತಾರೆ ಆದ್ದರಿಂದ ನೀವು ಎಲ್ಲರಿಗೇ ಪ್ರೀತಿಯನ್ನು ಕೊಡಿ ಕ್ರೋಧದಲ್ಲಿ ಬರಬೇಡಿ ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ತಮ್ಮ ರಿಜಿಸ್ಟರನ್ನು ಸರಿಯಾಗಿಟ್ಟುಕೊಳ್ಳಲು ತಂದೆಯು ನಿಮಗೆ ಯಾವ ಮಾರ್ಗವನ್ನು ತಿಳಿಸಿದ್ದಾರೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ತಂದೆಯು ನಿಮಗೆ ಪ್ರೀತಿಯ ಮಾತುಗಳನ್ನೇ ತಿಳಿಸುತ್ತಾರೆ ಶ್ರೀಮತ ಕೊಡುತ್ತಾರೆ ಮಕ್ಕಳೇ ಪ್ರತಿಯೊಬ್ಬರ ಜೊತೆ ಪ್ರೀತಿಯಿಂದ ಇರಿ ಯಾರಿಗೂ ದುಃಖವನ್ನು ಕೊಡಬೇಡಿ ಕರ್ಮೇಂದ್ರಿಗಳಿಂದ ಎಂದೂ ಯಾವುದೇ ಉಲ್ಟಾ ಕರ್ಮವನ್ನು ಮಾಡಬೇಡಿ ಸದಾ ಇದನ್ನೇ ಪರಿಶೀಲನೆ ಮಾಡಿಕೊಳ್ಳಿ ನನ್ನಲ್ಲಿ ಯಾವುದೇ ಹಸುರಿ ಗುಣವಿಲ್ಲವೆ ಮೂಡಿಯಾಗಿಲ್ಲವೇ ಯಾವುದೇ ಮಾತಿನಲ್ಲಿಯೂ ಕೋಪಿಸಿಕೊಳ್ಳುತ್ತಿಲ್ಲವೇ ಇವತ್ತಿನ ಗೀತೆಯಾಗಿದೆ ಈ ಸಮಯೂ ಕಳೆಯುತ್ತದೆ ಓಂ ಶಾಂತಿ ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದಿರಿ ದಿನ ಪ್ರತಿ ದಿನ ತಮ್ಮ ಮನೆ ಅಥವಾ ಗುರಿ ಸಮಿಸು ಸಮೀಪಿಸುತ್ತಾ ಹೋಗುತ್ತಿದೆ ಈಗ ಶ್ರೀಮತವು ಏನೆಲ್ಲವನ್ನು ಹೇಳುತ್ತದೆಯೋ ಅದರಲ್ಲಿ ಉದಾಸೀನ ಮಾಡಬೇಡಿ ತಂದೆಯ ಆದೇಶವೂ ಸಿಗುತ್ತದೆ ಎಲ್ಲರಿಗೆ ಸಂದೇಶವನ್ನು ಕೊಡಿ ಮಕ್ಕಳಿಗೆ ತಿಳಿದಿದೆ ಲಕ್ಷಾಂತರ ಕೋಟ್ಯಾಂತರ ಮಂದಿಗೆ ಸಂದೇಶವನ್ನು ಕೊಡಬೇಕಾಗಿದೆ ಒಂದಲ್ಲ ಒಂದು ಸಮಯದಲ್ಲಿ ಬಂದೇ ಬರುತ್ತದೆ ಯಾವಾಗ ಬಹಳಷ್ಟು ಮಂದಿ ಆಗುವರೋ ಆಗ ಅನೇಕರಿಗೆ ಸಂದೇಶವನ್ನು ಕೊಡುವರು ತಂದೆಯ ಸಂದೇಶವು ಎಲ್ಲರಿಗೆ ಸಿಗಬೇಕಾಗಿದೆ ಇದು ಬಹಳ ಸಹಜವಾದ ಸಂದೇಶವಾಗಿದೆ ಕೇವಲ ಇಷ್ಟನ್ನೇ ತಿಳಿಸಿ ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಯಾವುದೇ ಕರ್ಮೇಂದ್ರಿಗಳಿಂದ ಮನಸ ವಾಚ ಕರ್ಮಣದಿಂದ ಕೆಟ್ಟ ಕರ್ಮ ಮಾಡಬೇಡಿ ಮೊದಲು ಮನಸ್ಸಿನಲ್ಲಿ ಬರುತ್ತದೆ ಆದ್ರಿಂದಲೇ ವಾಚದಲ್ಲಿ ಬಂದು ಬಿಡುತ್ತದೆ ಇದು ಪುಣ್ಯದ ಕೆಲಸವಾಗಿದೆ ಇದನ್ನು ಮಾಡಬೇಕೆಂದು ಈಗ ನಿಮಗೆ ಸರಿ ತಪ್ಪನ್ನು ಅರಿತುಕೊಳ್ಳುವ ಬುದ್ಧಿಯೂ ಬೇಕು ಮನಸ್ಸಿನಲ್ಲಿ ಮೊದಲು ಕ್ರೋಧದ ಸಂಕಲ್ಪ ಬರುತ್ತದೆ ಒಂದು ವೇಳೆ ಕ್ರೋಧ ಮಾಡಿದರೆ ಪಾಪವಾಗುವುದೆಂದು ನಿಮಗೆ ಅರ್ಥವಾಗಿದೆ ತಂದೆಯನ್ನು ನೆನಪು ಮಾಡುವುದರಿಂದ ಪುಣ್ಯಾತ್ಮರಾಗಿ ಬಿಡುತ್ತೀರಿ ಈಗಂತೂ ಆಯ್ ಆಗಿ ಹೋಯಿತು ಮತ್ತೆಂದು ಮಾಡೋದಿಲ್ಲ ಎಂದಲ್ಲ ಇದೇ ರೀತಿ ಮತ್ತೆ ಮತ್ತೆ ಹೇಳುತ್ತಿದ್ದರೆ ಹವ್ಯಾಸವಾಗಿ ಬಿಡುವುದು ಮನುಷ್ಯರು ಅಂತಹ ಕರ್ಮ ಮಾಡಿದರೆ ಇದು ಪಾಪವಲ್ಲ ಎಂದು ತಿಳಿದುಕೊಳ್ಳುತ್ತಾರೆ ವಿಕಾರವನ್ನು ಪಾಪವೆಂದು ತಿಳಿಯುವುದಿಲ್ಲ ಈಗ ತಂದೆಯು ತಿಳಿಸಿದ್ದಾರೆ ಇದು ದೊಡ್ಡದಕ್ಕಿಂತ ದೊಡ್ಡ ಪಾಪವಾಗಿದೆ ಇದರ ಮೇಲೆ ಜಯ ಗಳಿಸಬೇಕಾಗಿದೆ ಮತ್ತು ಎಲ್ಲರಿಗೆ ತಂದೆಯ ಸಂದೇಶವನ್ನು ಕೊಡಿ ತಂದೆಯು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿ ಮೃತ್ಯು ಸಮ್ಮುಖದಲ್ಲಿ ನಿಂತಿದೆ ಯಾರಾದರೂ ಮರಣ ಹೊಂದುವ ಸ್ಥಿತಿಯಲ್ಲಿದ್ದಾಗ ಅವರಿಗೆ ಭಗವಂತನನ್ನು ನೆನಪು ಮಾಡಿ ರಿಮೆಂಬರ್ ಗಾಡ್ ಫಾದರ್ ಎಂದು ಹೇಳುತ್ತಾರೆ ಇವರು ಭಗವಂತನ ಬಳಿ ಹೋಗುತ್ತಾರೆಂದು ತಿಳಿಯುತ್ತಾರೆ ಆದರೆ ಅವರಿಗೆ ಇದೇ ತಿಳಿದಿಲ್ಲ ಗಾಡ್ ಫಾದರ್ನನ್ನು ನೆನಪು ಮಾಡುವುದರಿಂದ ಏನಾಗುವುದು ಎಲ್ಲಿಗೆ ಹೋಗುತ್ತಾರೆ ಎಂದು ಆತ್ಮ ಒಂದು ಶಿರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ ಯಾರು ಭಗವಂತನ ಬಳಿ ಹೋಗಲು ಸಾಧ್ಯವಿಲ್ಲ ಅಂದಾಗ ನೀವು ಮಕ್ಕಳಿಗೆ ಈಗ ಅವಿನಾಶಿ ತಂದೆಯೇ ಅವಿನಾಶಿ ನೆನಪಿರಬೇಕು ಯಾವಾಗ ಪ್ರಧಾನ ದುಃಖಿಯಾಗಿ ಬಿಡುವರೋ ಆಗ ಭಗವಂತನನ್ನು ನೆನಪು ಮಾಡಿ ಎಂದು ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಾರೆ ಎಲ್ಲಾ ಆತ್ಮಗಳು ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಾರೆ ಹೇಳುವುದು ಆತ್ಮವಲ್ಲವೇ ಪರಮಾತ್ಮನು ಹೇಳುತ್ತಾರೆಂದಲ್ಲ ತಂದೆಯನ್ನು ನೆನಪು ಮಾಡಿ ಎಂದು ಆತ್ಮವೇ ಆತ್ಮಕ್ಕೆ ಹೇಳುತ್ತದೆ ಇದೊಂದು ಸಾಮಾನ್ಯ ಪದ್ಧತಿಯಾಗಿದೆ ಸಾಯುವ ಸಮಯದಲ್ಲಿ ಈಶ್ವರನನ್ನು ನೆನಪು ಮಾಡುತ್ತಾರೆ ಈಶ್ವರನ ಭಯವಿರುತ್ತದೆ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಫಲವನ್ನು ಈಶ್ವರನೇ ಕೊಡುತ್ತಾರೆ ಕೆಟ್ಟ ಕರ್ಮವನ್ನು ಮಾಡಿದರೆ ಈಶ್ವರನು ಧರ್ಮರಾಜನ ಮೂಲಕ ಬಹಳ ಶಿಕ್ಷೆಯನ್ನು ಕೊಡಿಸುತ್ತಾರೆಂದು ತಿಳಿಯುತ್ತಾರೆ ಆದ್ದರಿಂದ ಭಯವಿರುತ್ತದೆ ಕರ್ಮ ಭೋಗವಂತೂ ಅವಶ್ಯವಾಗಿಯೂ ಭೋಗಿಸಬೇಕಾಗುವುದಲ್ಲವೇ ನೀವು ಮಕ್ಕಳು ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿದಿದ್ದೀರಿ ನಿಮಗೆ ತಿಳಿದಿದೆ ಈ ಕರ್ಮವು ಅಕರ್ಮವಾಯಿತು ನೆನಪಿನಲ್ಲಿದ್ದು ಯಾರು ಕರ್ಮ ಮಾಡುವರೋ ಅವರು ಚೆನ್ನಾಗಿ ಮಾಡುವರು ರಾವಣ ರಾಜ್ಯದಲ್ಲಿ ಮನುಷ್ಯರು ಕೆಟ್ಟ ಕರ್ಮವನ್ನೇ ಮಾಡುತ್ತಾರೆ ರಾಮರಾಜ್ಯದಲ್ಲಿ ಕೆಟ್ಟ ಕರ್ಮವೆಂದೂ ಆಗುವುದಿಲ್ಲ ಈಗ ಶ್ರೀಮತವಂತೂ ಸಿಗುತ್ತಿರುತ್ತದೆ ಎಲ್ಲಿಂದರಾದರೂ ನಿಯಂತ್ರಣ ಸಿಕ್ಕಿದರೆ ಇದನ್ನು ಮಾಡಬೇಕೇ ಅಥವಾ ಮಾಡಬಾರದೆ ಎಂದು ಪ್ರತಿಯೊಂದು ಮಾತಿನಲ್ಲೇ ಕೇಳುತ್ತಾರೆ ತಿಳಿದುಕೊಳ್ಳಿ ಯಾರಾದರೂ ಪೊಲೀಸ್ ನೌಕರಿಯನ್ನು ಮಾಡುತ್ತಾರೆಂದರೆ ಅವರಿಗೂ ಸಹ ನೀವು ಪ್ರೀತಿಯಿಂದ ತಿಳಿಸಿಕೊಡಿ ಎಂದು ಹೇಳಲಾಗುತ್ತದೆ ಸತ್ಯವನ್ನು ಹೇಳದಿದ್ದರೆ ನಂತರ ಏಟು ಕೊಡುವುದು ಪ್ರೀತಿಯಿಂದ ತಿಳಿಸಿದರೆ ಕೈಗೆ ಬರುತ್ತಾರೆ ಆದರೆ ಆ ಪ್ರೀತಿಯಲ್ಲಿಯೂ ಯೋಗ ಬಲವು ತುಂಬಿದಾಗ ಆ ಪ್ರೀತಿಯ ಶಕ್ತಿಯಿಂದ ಯಾರಿಗೆ ತಿಳಿಸಿದರೂ ತಿಳಿದುಕೊಳ್ಳುತ್ತಾರೆ ಹೇಗೆ ಈಶ್ವರನೇ ತಿಳಿಸುತ್ತಾರೆ ಎನಿಸುತ್ತದೆ ನೀವು ಈಶ್ವರನ ಮಕ್ಕಳು ಯೋಗಿಗಳಿಲ್ಲವೆ ನಿಮ್ಮಲ್ಲಿಯೂ ಈಶ್ವರೀಯ ಶಕ್ತಿ ಇದೆ ಈಶ್ವರನು ಪ್ರೀತಿಯ ಸಾಗರನಾಗಿದ್ದಾನೆ ಅವರಲ್ಲಿ ಶಕ್ತಿ ಇದೆ ಅಲ್ಲವೇ ಎಲ್ಲರಿಗೆ ಆಸ್ತಿಯನ್ನು ಕೊಡುತ್ತಾರೆ ನೀವು ತೆಗೆದುಕೊಂಡಿದ್ದೀರಿ ಸ್ವರ್ಗದಲ್ಲಿ ಬಹಳ ಪ್ರೀತಿ ಇರುತ್ತದೆ ನೀವೀಗ ಪ್ರೀತಿಯ ಪೂರ್ಣ ಆಸ್ತಿಯನ್ನು ಪಡೆಯುತ್ತಿದ್ದೀರಿ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನಂಬರ್ ವಾರ್ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಪ್ರಿಯರಾಗಿ ಬಿಡುತ್ತೀರಿ ತಂದೆಯು ತಿಳಿಸುತ್ತಾರೆ ಯಾರಿಗೂ ದುಃಖವನ್ನು ಕೊಡಬಾರದು ದುಃಖವನ್ನು ಕೊಟ್ಟರೆ ದುಃಖಿಯಾಗೇ ಸಾಯುವ್ರಿ ತಂದೆಯು ಪ್ರೀತಿಯ ಮಾರ್ಗವನ್ನು ತೀರಿಸುತ್ತಾರೆ ಮನಸ್ಸಿನಲ್ಲಿ ಬಂದರೆ ಅದು ಚಹರೆಯಲ್ಲಿಯೂ ಬಂದು ಬಿಡುತ್ತದೆ ಮಾಡಿದರೆ ಆದ್ದರಿಂದ ರಿಜಿಸ್ಟರ್ ಹಾಳಾಗುವುದು ದೇವತೆಗಳ ಚಲನೆ ವಲನೆಯೂ ಸಹ ಹಾಳಾಗುತ್ತದೆ ಅಲ್ಲವೇ ಆದ್ದರಿಂದ ತಂದೆ ತಿಳಿಸುತ್ತಾರೆ ದೇವತೆಗಳ ಪೂಜಾರಿಗಳಿಗೆ ತಿಳಿಸಿಕೊಡಿ ತಾವು ಸರಗುಣ ಸಂಪನ್ನರು ಸೋಲಾಕಲ ಸಂಪೂರ್ಣರೆಂದು ಅವರು ದೇವತೆಗಳನ್ನು ಮಹಿಮೆ ಮಾಡುತ್ತಾರೆ ಮತ್ತು ತಮ್ಮ ಚಲನೆಯ ಬಗ್ಗೆಯೂ ತಿಳಿಸುತ್ತಾರೆ ಆದ್ದರಿಂದ ಅವರಿಗೆ ತಿಳಿಸಿ ನೀವೇ ಈ ರೀತಿ ಇದ್ದೀರಿ ಈಗ ಇಲ್ಲ ಈಗ ಪುನಃ ಅವಶ್ಯವಾಗಿ ಆಗುವಿರಿ ನೀವು ಇಂತಹ ದೇವತೆಗಳಾಗಬೇಕೆಂದರೆ ತಮ್ಮ ಚಲನೆಯನ್ನು ಈ ರೀತಿ ಇಟ್ಟುಕೊಂಡಾಗ ನೀವು ಈ ರೀತಿ ಬಿಡುವಿರಿ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕಾಗಿದೆ ನಾವು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೇವೆ ನಮ್ಮಲ್ಲಿ ಯಾವುದೇ ಹಸುರಿ ಗುಣವಂತೂ ಇಲ್ಲವೇ ಯಾವುದೇ ಮಾತಿನಲ್ಲಿ ಮುನಿಸಿಕೊಳ್ಳುತ್ತಿಲ್ಲವೆ ಮೂಡಿಯಾಗುತ್ತಿಲ್ಲವೇ ಅನೇಕ ಬಾರಿ ನೀವು ಪುರುಷಾರ್ಥ ಮಾಡಿದ್ದೀರಿ ನೀವೇ ಈ ರೀತಿ ಆಗಬೇಕೆಂದು ತಂದೆ ತಿಳಿಸುತ್ತಾರೆ ನಿಮ್ಮನ್ನು ಪುರುಷ ನಿಮ್ಮನ್ನು ಮಾಡುವಂತವರು ಈಗ ಸಮ್ಮುಖದಲ್ಲಿದ್ದಾರೆ ತಿಳಿಸುತ್ತಾರೆ ಮಕ್ಕಳೇ ಕಲ್ಪ ಕಲ್ಪವು ನಿಮ್ಮನ್ನು ದೇವಿ ದೇವತೆಗಳನ್ನಾಗಿ ಮಾಡುತ್ತೇನೆ ಕಲ್ಪದ ಹಿಂದೆ ಯಾರು ಜ್ಞಾನವನ್ನು ಪಡೆದುಕೊಂಡಿದ್ದರೋ ಅವರು ಅವಶ್ಯವಾಗಿ ಬಂದು ತಿಳಿದುಕೊಳ್ಳುತ್ತಾರೆ ಪುರುಷಾರ್ಥವನ್ನು ಮಾಡಿಸಲಾಗುತ್ತದೆ ಮತ್ತು ನಿಶ್ಚಿಂತರೂ ಆಗಿರುತ್ತಾರೆ ಡ್ರಾಮಾದ ನಿಗದಿಯೇ ಹೀಗಿದೆ ಡ್ರಾಮಾದಲ್ಲಿ ನಿಗದಿಯಾಗಿದ್ದರೆ ಅವಶ್ಯವಾಗಿ ಮಾಡುತ್ತೇವೆ ಎಂದು ಕೆಲವರು ಹೇಳುತ್ತಾರೆ ಒಳ್ಳೆಯ ಚಾರ್ಟ್ ಇದ್ದರೆ ಡ್ರಾಮಾ ಮಾಡಿಸೋದು ಆಗ ಇವರ ಅದೃಷ್ಟದಲ್ಲಿಲ್ಲವೆಂದು ತಿಳಿಯಲಾಗುತ್ತದೆ ಮೊದಲು ಸಹ ಈ ರೀತಿ ಒಬ್ಬರು ಮುನಿಸಿಕೊಂಡಿದ್ದರು ಅವರ ಅದೃಷ್ಟದಲ್ಲಿರಲಿಲ್ಲ ಆದ್ದರಿಂದ ಡ್ರಾಮಾದಲ್ಲಿದ್ದರೆ ಅದು ನಮ್ಮಿಂದ ಪುರುಷಾರ್ಥ ಮಾಡಿಸುತ್ತದೆ ಎಂದು ಹೇಳಿದರು ಅಷ್ಟೇ ಬಿಟ್ಟು ಬಿಟ್ಟರು ಹೀಗೆ ನಿಮಗೂ ಸಹ ಬಹಳ ಮಂದಿ ಸಿಗುತ್ತಾರೆ ನಿಮ್ಮ ಗುರಿ ಧೇಯೂ ಸಿಂತಿದೆ ಬ್ಯಾಡ್ಜ್ ನಿಮ್ಮ ಬಳಿ ಇದೆ ಹೇಗೆ ತಮ್ಮ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆಯೋ ಹಾಗೆಯೇ ನಿಮ್ಮ ಬ್ಯಾಡ್ಜನ್ನು ನೋಡಿಕೊಳ್ಳಿ ತಮ್ಮ ಚಲನವನ್ನು ನೋಡಿಕೊಳ್ಳಿ ಎಂದೂ ಕುದೃಷ್ಟಿಯಾಗಬಾರದು ಬಾಯಿಂದ ಯಾವುದೇ ಕೆಟ್ಟ ಮಾತುಗಳು ಬರಬಾರದು ಕೆಟ್ಟದಾಗಿ ಮಾತನಾಡುವವರೇ ಇಲ್ಲವೆಂದರೆ ಕಿವಿಗಳು ಹೇಗೆ ಕೇಳುತ್ತವೆ ಸತ್ಯುಗದಲ್ಲಿ ಎಲ್ಲರೂ ದೈವಿ ಗುಣವಂತರಿರುತ್ತಾರೆ ಯಾವುದೇ ಕೆಟ್ಟ ಮಾತಿರುವುದಿಲ್ಲ ಇವರೂ ಸಹ ತಂದೆಯ ಸತ್ಯುಗದಲ್ಲಿ ಎಲ್ಲರೂ ದೈವಿ ಗುಣವಂತರಿರುತ್ತಾರೆ ಭಾವ ತೀರ್ಸ್ಕೊಡ್ತಾರೆ ಇವರು ಸಹ ಅಂದ್ರೆ ಬ್ರಹ್ಮ ತಂದೆಯ ಮೂಲಕವೂ ಸಹ ನಾವು ಪ್ರಾಬ್ಧವನ್ನು ಪಡೆದಿದ್ದೇವೆ ಅಂದಾಗ ಇದನ್ನು ಎಲ್ಲರಿಗೆ ತಿಳಿಸಿ ತಂದೆಯನ್ನು ನೆನಪು ಮಾಡಿರಿ ಆಗ ತಮ್ಮ ನಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಇದರಲ್ಲಿ ಯಾವುದೇ ನಷ್ಟದ ಮಾತಿಲ್ಲ ಆತ್ಮವೇ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ ಸನ್ಯಾಸಿಗಳಾಗಿದ್ದರೆ ಮತ್ತೆ ಸನ್ಯಾಸ ಧರ್ಮದಲ್ಲೇ ಬರುವರು ವೃಕ್ಷವಂತೂ ವೃದ್ಧಿಯಾಗುತ್ತಾ ಆಗುತ್ತಾ ಇರುತ್ತದೆ ಅಲ್ಲವೇ ಈ ಸಮಯದಲ್ಲಿ ನೀವು ಪರಿವರ್ತನೆಯಾಗುತ್ತಾ ಇದ್ದೀರಿ ಮನುಷ್ಯರೇ ದೇವತೆಗಳಾಗುತ್ತೀರಿ ಎಲ್ಲರೂ ಒಟ್ಟಿಗೆ ಬಂದು ಬಿಡುವುದಿಲ್ಲ ನಂಬರ್ ವಾರ್ ಆಗಿ ಬರುವಿರಿ ನಾಟಕದಲ್ಲಿ ಯಾರಾದರೂ ಅವರ ಸಮಯಕ್ಕೆ ಮೊದಲೇ ಸ್ಟೇಜ್ ನಲ್ಲಿ ಬಂದು ಬಿಡುವುದಿಲ್ಲ ಒಳಗೆ ಕುಳಿತಿರುತ್ತಾರೆ ಯಾವಾಗ ಸಮಯ ಬರುವುದು ಆಗ ಪಾತ್ರ ಅಭಿನಯಿಸಲು ಹೊರಗೆ ಸ್ಟೇಜ್ ಮೇಲೆ ಬರುತ್ತಾರೆ ಅದು ಹದ್ದಿನ ನಾಟಕ ಇದು ಬೇಹದ್ದಿನ ನಾಟಕವಾಗಿದೆ ಬುದ್ಧಿಯಲ್ಲಿದ್ದ ಎಲ್ಲಿದೆ ನಾವು ಪಾತ್ರಧಾರಿಗಳು ನಮ್ಮ ಸಮಯದಲ್ಲಿ ಬಂದು ತಮ್ಮ ಪಾತ್ರ ಅಭಿನಯಿಸುತ್ತಾರೆ ಇದು ಬೇಹದ್ದಿನ ವೃಕ್ಷವಾಗಿದೆ ನಂಬರ್ ವಾರ್ ಬರುತ್ತಾ ಇರುತ್ತಾರೆ ಮೊಟ್ಟ ಮೊದಲಿಗೆ ಒಂದೇ ಧರ್ಮವಿತ್ತು ಎಲ್ಲಾ ಧರ್ಮದವರಂತೂ ಮೊಟ್ಟ ಮೊದಲಿಗೆ ಬರಲು ಸಾಧ್ಯವಿಲ್ಲ ಮೊದಲಿಗೆ ದೇವಿ ದೇವತಾ ಧರ್ಮದವರೇ ಪಾತ್ರ ಅಭಿನಯಿಸಲು ಬರುತ್ತಾರೆ ಅದು ನಂಬರ್ ವಾರ್ ಆಗಿ ವೃಕ್ಷದ ರಹಸ್ಯವನ್ನು ತಿಳಿಯಬೇಕಾಗಿದೆ ತಂದೆಯು ಬಂದು ಇಡೀ ಕಲ್ಪವೃಕ್ಷದ ಜ್ಞಾನವನ್ನು ತಿಳಿಸುತ್ತಾರೆ ಇದನ್ನು ನಿರಾಕಾರಿ ವೃಕ್ಷದೊಂದಿಗೆ ಹೋಲಿಸಲಾಗಿದೆ ನಾನು ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಬೀಜವಾಗಿದ್ದೇನೆಂದು ಒಬ್ಬ ತಂದೆಯೇ ಹೇಳುತ್ತಾರೆ ಬೀಜದಲ್ಲಿ ವೃಕ್ಷವು ಸಮಾವೇಶವಾಗಿರುವುದಿಲ್ಲ ಆದರೆ ವೃಕ್ಷದ ಜ್ಞಾನವು ಸಮಾವೇಶವಾಗಿದೆ ಪ್ರತಿಯೊಬ್ಬರದು ತಮ್ಮ ತಮ್ಮ ಪಾತ್ರವಿದೆ ಚೈತನ್ಯ ವೃಕ್ಷವಲ್ಲವೇ ವೃಕ್ಷದ ಎಲೆಗಳು ಸಹ ನಂಬರ್ ವಾರ್ ಬರುತ್ತದೆ ಈ ವೃಕ್ಷವನ್ನು ಯಾರೂ ತಿಳಿದುಕೊಂಡಿಲ್ಲ ಇದರ ಬೀಜವು ಮೇಲಿದೆ ಆದ್ದರಿಂದ ಇದಕ್ಕೆ ಉಲ್ಟಾ ವೃಕ್ಷವೆಂದು ಹೇಳಲಾಗುತ್ತದೆ ರಚಯಿತ ತಂದೆಯು ಮೇಲಿದ್ದಾರೆ ನಿಮಗೆ ತಿಳಿದಿದೆ ನಾವೀಗ ಮನೆಗೆ ಹೋಗಬೇಕಾಗಿದೆ ಎಲ್ಲಿ ಆತ್ಮಗಳಿರುತ್ತಾರೆ ನಾವೀಗ ಪವಿತ್ರರಾಗಿ ಹೋಗಬೇಕಾಗಿದೆ ನಿಮ್ಮ ಮೂಲಕ ಯೋಗ ಬಲದಿಂದ ಇಡೀ ವಿಶ್ವವು ಪವಿತ್ರವಾಗಿ ಬಿಡುತ್ತದೆ ನಿಮಗಾಗಿ ಪವಿತ್ರ ಸೃಷ್ಟಿಯೂ ಬೇಕಲ್ಲವೇ ನೀವು ಪವಿತ್ರರಾಗುತ್ತಿರೆಂದರೆ ಪವಿತ್ರ ಪ್ರಪಂಚವನ್ನು ಸ್ಥಾಪನೆ ಮಾಡಬೇಕಾಗುತ್ತದೆ ಎಲ್ಲರೂ ಪವಿತ್ರರಾಗಿ ಬಿಡುತ್ತಾರೆ ನಿಮ್ಮ ಬುದ್ಧಿಯಲ್ಲಿದೆ ಆತ್ಮದಲ್ಲಿಯೇ ಮನಸ್ಸು ಬುದ್ಧಿ ಇದೆ ಅಲ್ಲವೇ ಆತ್ಮವು ಚೈತನ್ಯವಾಗಿದೆ ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವ ಕೊಳ್ಳುತ್ತದೆ ಅಂದಮೇಲೆ ಮಧುರಾತಿ ಮಧುರ ಮಕ್ಕಳಿಗೆ ಈ ರಹಸ್ಯವೆಲ್ಲವನ್ನು ಬುದ್ಧಿಯಲ್ಲಿರಬೇಕು ಹೇಗೆ ನಾವು ಪುನರ್ಜನ್ಮ ತೆಗೆದುಕೊಳ್ಳುತ್ತೇವೆ ಎಂಬತ್ನಾಲ್ಕು ಜನ್ಮಗಳ ನಿಮ್ಮ ಈ ಚಕ್ರವು ಪೂರ್ಣವಾದರೆ ಎಲ್ಲರದೂ ಸಹ ಪೂರ್ಣವಾಗುತ್ತದೆ ಬಾಬಾ ತಿಳಿಸ್ಕೊಡ್ತಾ ಇದ್ದರೆ ಎಲ್ಲರೂ ಪಾವನರಾಗಿ ಬಿಡುತ್ತಾರೆ ಇದು ಎಂಬತ್ನಾಲ್ಕು ಜನ್ಮಗಳ ಅನಾದಿ ಮಾಡಲ್ಪಟ್ಟ ನಾಟಕವಾಗಿದೆ ಒಂದು ಗಳಿಯೂ ನಿಲ್ಲ ಗಳಿಗೆಯೂ ನಿಲ್ಲುವುದಿಲ್ಲ ಕ್ಷಣ ಕ್ಷಣವೂ ಏನೆಲ್ಲೋ ಆಗೋದು ಅದು ಮತ್ತೆ ಕಲ್ಪದ ನಂತರವೇ ಆಗುವುದು ಪ್ರತಿಯೊಂದು ಆತ್ಮದಲ್ಲಿ ಅವಿನಾಶಿ ಪಾತ್ರವು ತುಂಬಲ್ಪಟ್ಟಿದೆ ಆ ಪಾತ್ರಧರಿಗಳು ಹೆಚ್ಚೆಂದ್ರೆ ಎರಡು ನಾಲ್ಕು ಗಂಟೆಗಳ ಸಮಯ ಪಾತ್ರ ಅಭಿನಯಿಸುತ್ತಾನೆ ಆದರೆ ಇಲ್ಲಂತೂ ಆತ್ಮಕ್ಕೆ ಸ್ವಾಭಾವಿಕ ಪಾತ್ರವು ಸಿಕ್ಕಿದೆ ಅಂದಾಗ ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು ಅತೀಂದ್ರ ಸುಖವು ಈ ಸಂಗಮ ಯುಗದ್ದೇ ಗಾಯನವಿದೆ ತಂದೆ ಬರುತ್ತಾರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಾವು ಸದಾ ಸುಖಿಯಾಗುತ್ತೇವೆ ಖುಷಿಯ ಮಾತಲ್ಲವೇ ಯಾರು ಚೆನ್ನಾಗಿ ತೆಗೆದುಕೊಳ್ಳುವರು ಮತ್ತು ತಿಳಿಸುವರು ಅವರು ಸರ್ವಿಸ್ನಲ್ಲಿ ತೊಡಗಿರುತ್ತಾರೆ ಕೆಲವು ಮಕ್ಕಳು ಒಂದು ವೇಳೆ ತಾನೇ ಕ್ರೋಧಿಯಾಗಿದ್ದರೆ ಅನ್ನರಲ್ಲಿಯೂ ಪ್ರವೇಶತೆಯಾಗಿ ಬಿಡುತ್ತದೆ ಎರಡೂ ಕೈಯಿಂದಲೇ ಚಪ್ಪಾಳಿ ಆಗುತ್ತದೆ ಅಲ್ಲವೇ ಅಲ್ಲಿ ಈ ರೀತಿ ಆಗೋದಿಲ್ಲ ಇಲ್ಲಿ ನಿಮ್ಗೆ ಶಿಕ್ಷಣ ಸಿಗುತ್ತದೆ ಯಾರಾದರೂ ಕ್ರೋಧ ಮಾಡಿದರೆ ನೀವು ಅವರ ಮೇಲೆ ಹೂಗಳನ್ನು ಹಾಕಿರಿ ಪ್ರೀತಿಯಿಂದ ತಿಳಿಸಿ ಈ ಕ್ರೋಧವು ಭೂತವಾಗಿದೆ ಬಹಳ ನಷ್ಟ ಮಾಡುತ್ತದೆ ಆದ್ದರಿಂದ ಎಂದೂ ಕ್ರೋಧ ಮಾಡಬಾರದು ಕಲಸಿಕೊಡುವರಲ್ಲಂತೂ ಕ್ರೋಧವಿರಲೇಬಾರದು ನಂಬರ್ ವಾರ್ ಪುರುಷಾರ್ಥ ಮಾಡುತ್ತಿರುತ್ತಾರೆ ಕೆಲವರದು ತೀವ್ರ ಪುರುಷಾರ್ಥವಿರುತ್ತದೆ ಇನ್ನೂ ಕೆಲವರದ್ದು ತಣ್ಣಗಾಗಿ ಬಿಡುತ್ತದೆ ಪುರುಷಾರ್ಥದಲ್ಲಿ ತಣ್ಣಗಾಗುವವರು ತಮ್ಮ ಹೆಸರನ್ನು ಕೆಡಿಸಿಕೊಳ್ಳುತ್ತಾರೆ ಯಾರಲ್ಲಿ ಕ್ರೋಧವಿದೆಯೋ ಅವರು ಎಲ್ಲಿಗೆ ಹೋಗುವರೋ ಅಲ್ಲಿಂದ ತೆಗೆದು ಬಿಡುತ್ತಾರೆ ಯಾರು ಕೆಟ್ಟ ಚಲನೆಯಲ್ಲಿರುವ ಸಾಧ್ಯವಿಲ್ಲ ಪರೀಕ್ಷೆಯು ಪೂರ್ಣವಾದಾಗ ಎಲ್ಲರಿಗೆ ತಿಳಿಯುವುದು ಯಾರ್ಯಾರು ಏನಾಗುವರು ಎಂಬುದೆಲ್ಲವೂ ಸಾಕ್ಷಾತ್ಕಾರವಾಗುವುದು ಯಾರು ಎಂತ ಕೆಲಸ ಮಾಡುವರೋ ಅವರಿಗೆ ಅಂತಹ ಮಹಿಮೆಯಾಗುತ್ತದೆ ನೀವು ಮಕ್ಕಳು ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತೆಗೆದುಕೊಂಡಿದ್ದೀರಿ ನೀವೆಲ್ಲರೂ ಅಂತರಯಾಮಿ ಆಗಿದ್ದಿರಿ ಆತ್ಮಕ್ಕೆ ಒಳಗೆ ತಿಳಿದಿದೆ ಈ ಸೃಷ್ಟಿಕೋ ಹೇಗೆ ಸುತ್ತುತ್ತದೆ ಇಡೀ ಸೃಷ್ಟಿಯ ಮನುಷ್ಯರ ಚಲನೆ ವಲೆಯ ಎಲ್ಲಾ ಧರ್ಮಗಳ ಜ್ಞಾನವು ನಿಮಗಿದೆ ಅದಕ್ಕೆ ಅಂತರಯಾಮಿ ಎಂದು ಹೇಳಲಾಗುವುದು ಆತ್ಮಕ್ಕೆ ಎಲ್ಲವೂ ಅರ್ಥವಾಯಿತು ಭಗವಂತನು ಕಣಕಣದಲ್ಲಿಯೂ ವಾಸಿಸುವರು ಎಂದಲ್ಲ ಅವರಿಗೆ ತೀದುಕೊಳ್ಳುವ ಅವಶ್ಯಕತೆ ಆದರೂ ಏನಿದೆ ತಂದೆ ಅಂತೂ ಈಗಲೂ ತಿಳಿಸುತ್ತಾರೆ ಯಾರು ಎಂತ ಪುರುಷಾರ್ಥನು ಮಾಡುವರೋ ಅಂತ ಫಲವನ್ನು ಪಡೆಯುತ್ತಾರೆ ನನಗೆ ಎಲ್ಲರ ಹೃದಯವನ್ನು ಅರಿತುಕೊಳ್ಳುವ ಅವಶ್ಯಕತೆ ಏನಿದೆ ಏನು ಮಾಡುವರೋ ಅದರ ಶಿಕ್ಷೆಯನ್ನು ತಾವೇ ಪಡೆಯುತ್ತಾರೆ ಅಂತ ನಡವಳಿಕೆಯಲ್ಲಿ ನಡೆದರೆ ಪದಮಗತಿಯನ್ನು ಪಡೆಯುವರು ಪದವಿಯೂ ಬಹಳ ಕಡಿಮೆ ಆಗುವುದು ಆ ಶಾಲೆಯಲ್ಲಿಯೂ ಅನುತ್ತೀರ್ಣರಾದರೆ ಮತ್ತೆ ಇನ್ನೊಂದು ವರ್ಷ ಓದುತ್ತಾರೆ ಆದರೆ ಈ ವಿದ್ಯೆಯು ಕಲ್ಪ ಈಗ ಓದಿದ್ದರೆ ಕಲ್ಪ ಕಲ್ಪಾಂತರ ಓದುವುದಿಲ್ಲ ಈಶ್ವರ್ಯ ಲಾಟರಿಯನ್ನು ಪೂರ್ಣ ರೂಪದಲ್ಲಿ ತೀದುಕೊಳ್ಳಬೇಕಲ್ಲವೇ ಈ ಮಾತುಗಳನ್ನು ನೀವು ಮಕ್ಕಳು ತೆಗೆದುಕೊಳ್ಳುತ್ತೀರಿ ಯಾವಾಗ ಭಾರತವು ಸುಖಧಾಮವಾಗಿರುವುದೋ ಆಗ ಉಳಿದೆಲ್ಲವೂ ಶಾಂತಿಧಾಮದಲ್ಲಿರುತ್ತಾರೆ ಈಗ ನಮ್ಮ ಸುಖದ ದಿನಗಳು ಬರುತ್ತಿವೆ ಎಂದು ಮಕ್ಕಳಿಗೆ ಖುಷಿಯಾಗಬೇಕು ದೀಪಾವಳಿ ದಿನವೂ ಸಮೀಪಿಸಿದಂತೆ ಇನ್ನೂ ಇಷ್ಟು ದಿನಗಳು ಉಳಿದಿವೆ ನಾವು ಹೊಸ ಬಟ್ಟೆಯನ್ನು ಧರಿಸುತ್ತೇವೆ ಎಂದು ಹೇಳುತ್ತಾರಲ್ಲವೇ ನೀವು ಸಹ ಹೇಳುತ್ತೀರಿ ಸ್ವರ್ಗ ಬರುತ್ತಿದೆ ನಾವು ನಮ್ಮ ಶೃಂಗಾರ ಮಾಡಿಕೊಂಡು ಹೋಗಿ ಸ್ವರ್ಗದಲ್ಲಿ ಒಳ್ಳೆಯ ಸುಖವನ್ನು ಪಡೆಯುತ್ತೇವೆ ಸಾವುಕಾರಿಗಂತಲೂ ತನ್ನ ಶ್ರೀಮಂತಿಕೆ ನಶೆ ಇದೆ ಮನುಷ್ಯರು ಸಂಪೂರ್ಣ ಘೋರ ನಿದ್ರೆಯಲ್ಲಿದ್ದಾರೆ ಕೊನೆಯಲ್ಲಿ ಇವರು ಸತ್ಯವನ್ನು ಹೇಳುತ್ತಿದ್ದರೂ ಆಕಸ್ಮಿಕವಾಗಿ ತಿಳಿಯುವುದು ಯಾವಾಗ ಸತ್ಯ ಸಂಘವು ಸಿಗುವುದು ಆಗಲೇ ಸತ್ಯವನ್ನು ಅರಿತುಕೊಳ್ಳುವರು ನೀವೀಗ ಸತ್ಯ ಸಂಘದಲ್ಲಿದ್ದೀರಿ ತಂದೆಯ ಮೂಲಕ ಸತ್ಯವಂತರಾಗುತ್ತೀರಿ ಆಗ ಮನುಷ್ಯರೆಲ್ಲರೂ ಅಸತ್ಯವಂತರ ಮೂಲಕ ಅಸತ್ಯವಂತರೇ ಆಗುತ್ತಾರೆ ಭಗವಂತನು ಏನು ಹೇಳುತ್ತಾರೆ ಮತ್ತು ಮನುಷ್ಯರು ಏನು ಹೇಳುತ್ತಾರೆ ಎಂಬ ವ್ಯತ್ಯಾಸದ ಪತ್ರಿಕೆಯನ್ನು ಮುದ್ರಿಸಲಾಗುತ್ತಿದೆ ಅದರ ಮ್ಯಾಗಝಿನ್ನಲ್ಲಿಯೂ ಸಹ ಹಾಕಬಹುದು ಕೊನೆಗೆ ವಿಜಯವಂತೂ ನಿಮ್ಮದೇ ಆಗಿದೆ ಯಾರ ಕಲ್ಪದ ಹಿಂದೆ ಪದವಿಯನ್ನು ಪಡೆದಿದ್ದರೋ ಅವರು ಅವಶ್ಯವಾಗಿ ಪಡೆಯುತ್ತಾರೆ ಇದು ನಿಶ್ಚಿತವಾಗಿದೆ ಸತ್ಯವುದಲ್ಲಿ ಅಕಾಲಮೃತ್ಯಾಗುವುದಿಲ್ಲ ದೀರ್ಘಾಯುಷಿ ಇರುತ್ತದೆ ಪವಿತ್ರತೆ ಇದ್ದಾಗ ಇತ್ತು ಪತಿತ ಪಾವನನು ಪರಮಾತ್ಮ ತಂದೆಯಾಗಿದ್ದಾರೆ ಅಂದ ಮೇಲೆ ಅವರೇ ಪಾವನನ್ನಾಗಿ ಮಾಡಿರುವರು ಕೃಷ್ಣನ ಮಾತು ಶೋಭಿಸುವುದಿಲ್ಲ ಪುರುಷೋತ್ತಮ ಸಂಗಮ ಯುಗದಲ್ಲಿ ಕೃಷ್ಣನೆಲ್ಲಿಂದ ಬರುವನು ಅದೇ ರೂಪವುಳ್ಳ ಮನುಷ್ಯನಂತೂ ಮತ್ಯಾರೂ ಇರುವುದಿಲ್ಲ ಎಂಬತ್ನಾಲ್ಕು ಜನ್ಮಗಳು ಎಂಬತ್ನಾಲ್ಕು ಮುಖ ಲಕ್ಷಣಗಳು ಎಂಬತ್ನಾಲ್ಕು ಚಟುವಟಿಕೆಗಳು ಇದು ಮಾಡಿ ಮಾಡಲ್ಪಟ್ಟಂತ ಆಟವಾಗಿದೆ ಅದರಲ್ಲಿ ಅಂತರವಾಗಲು ಸಾಧ್ಯವಿಲ್ಲ ನಾಟಕವು ಹೇಗೆ ಅದ್ಭುತವಾಗಿ ಮಾಡಲ್ಪಟ್ಟಿದೆ ಆತ್ಮವು ಚಿಕ್ಕ ಬಿಂದುವಾಗಿದೆ ಅದರಲ್ಲಿ ಅನಾದಿ ಪಾತ್ರ ತುಂಬಲ್ಪಟ್ಟಿದೆ ಇದಕ್ಕೆ ಸೃಷ್ಟಿ ಎಂದು ಹೇಳುತ್ತಾರೆ ಮನುಷ್ಯರು ಕೇಳಿ ಆಶ್ಚರ್ಯಚಕಿತರಾಗುತ್ತಾರೆ ಆದರೆ ಮೊದಲು ಈ ಸಂದೇಶವನ್ನು ಕೊಡಬೇಕಾಗಿದೆ ತಂದೆಯನ್ನು ನೆನಪು ಮಾಡಿ ಅವರೇ ಪತಿತ ಪಾವನ ಸರ್ವರ ಸದ್ಗತಿದಾತನಾಗಿದ್ದಾರೆ ಸತ್ಯಯುಗದಲ್ಲಿ ದುಃಖದ ಮಾತಿರುವುದಿಲ್ಲ ಕಲಿಯುಗದಲ್ಲಿ ಎಷ್ಟೊಂದು ದುಃಖವಿದೆ ಆದರೆ ಈ ಮಾತುಗಳನ್ನು ತೀದುಕೊಳ್ಳುವವರು ನಂಬರ್ ವಾರ್ ಇದ್ದಾರೆ ತಂದೆಯು ನಿತ್ಯವೂ ತಿಳಿಸುತ್ತಿರುತ್ತಾರೆ ನೀವು ಮಕ್ಕಳು ತೀದುಕೊಂಡಿದ್ದೀರಿ ತಂದೆಯು ನಮಗೆ ಓದಿಸಲು ಬಂದಿದ್ದಾರೆ ಮತ್ತೆ ಜೊತೆ ಕರೆದುಕೊಂಡು ಹೋಗುತ್ತಾರೆ ಜೊತೆಯಲ್ಲಿ ಇರು ಇರುವವರಿಗಿಂತಲೂ ಬಂಧನದಲ್ಲಿರೋರು ಹೆಚ್ಚು ನೆನಪು ಮಾಡುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಇದು ಸಹ ತಿಳುವಳಿಕೆಯ ಮಾತಲ್ಲವೇ ಬಂಧನದಲ್ಲಿರುವವರ ತಂದೆಯ ನೆನಪಿನಲ್ಲಿ ಬಹಳ ಕಾತರಿಸುತ್ತಾರೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೆನಪಿನ ಯಾತ್ರೆಯಲ್ಲಿರಿ ದೈವಿ ಗುಣಗಳನ್ನು ಧಾರಣೆ ಮಾಡಿ ಆಗ ಬಂಧನಗಳು ಕಳೆಯುತ್ತವೆ ಪಾಪದ ಗಡಿಗೆಯು ತು ಸಮಾಪ್ತಿಯಾಗುತ್ತದೆ ಒಳ್ಳೆಯದು ಮಧುರಾತಿ ಮದ್ರ ಅಗಲಿ ಮರಳಿ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾರವರ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ತಮ್ಮ ಚಲನೆ ವಲನೆಯನ್ನು ದೇವತೆಗಳ ತರಹ ಮಾಡಿಕೊಳ್ಳಬೇಕಾಗಿದೆ ಯಾವುದೇ ಕೆಟ್ಟ ಮಾತು ಬಾಯಿಯಿಂದ ಬರಬಾರದು ಈ ಕಣ್ಣುಗಳೆಂದು ಕೂದೃಷ್ಟಿಯಾಗಬಾರದು ಸೆಕೆಂಡ್ ಪಾಯಿಂಟ್ ಕ್ರೋಧದ ಭೂತವು ಬಹಳ ನಷ್ಟ ಮಾಡುತ್ತದೆ ಎರಡೂ ಕೈಗಳಿಂದಲೇ ಚಪ್ಪಾಳಿಯಾಗುತ್ತದೆ ಆದ್ದರಿಂದ ಯಾರಾದರೂ ಕ್ರೋಧ ಮಾಡಿದರೆ ಅವರಿಂದಲೂ ದೂರ ಸರಿಯಬೇಕು ಅವರಿಗೆ ಪ್ರೀತಿಯಿಂದ ತಿಳಿಸಬೇಕು ಇವತ್ತಿನ ವರದಾನ ಆಗಿದೆ ತ್ಯಾಗ ತಪಸ್ಸು ಹಾಗೂ ಸೇವೆಯ ಭಾವದ ವಿಧಿಯ ಮೂಲಕ ಸದಾ ಸಫಲತಾ ಸ್ವರೂಪ ಭಾವ ತ್ಯಾಗ ಮತ್ತು ತಪಸ್ಸಿನ ಸಫಲತೆಗೆ ತ್ಯಾಗ ಮತ್ತು ತಪಸ್ಸು ಸಫಲತೆಗೆ ಆಧಾರವಾಗಿದೆ ತ್ಯಾಗದ ಭಾವನೆ ಉಳ್ಳವರೇ ಸತ್ಯ ಸೇವಾಧಾರಿಗಳಾಗಲು ಸಾಧ್ಯ ತ್ಯಾಗದಿಂದಲೇ ಸ್ವಯಂನ ಮತ್ತು ಬೇರೆಯವರ ಭಾಗ್ಯ ರೂಪಿತಗೊಳ್ಳುತ್ತದೆ ನಂತರ ದೃಢ ಸಂಕಲ್ಪ ಮಾಡುವುದು ಇದೂ ಸಹ ತಪಸ್ಸು ಆಗಿದೆ ಆದ್ದರಿಂದ ತ್ಯಾಗ ತಪಸ್ಸು ಮತ್ತು ಸೇವಾ ಭಾವದಿಂದ ಅನೇಕ ಪರಿಮಿತ ಭಾವ ಸಮಾಪ್ತಿಯಾಗಿ ಬಿಡುವುದು ಸಂಘಟನೆ ಶಕ್ತಿಶಾಲಿಯಾಗುವುದು ಒಬ್ಬರು ಹೇಳೋದನ್ನು ಇನ್ನೊಬ್ಬರು ಮಾಡುವರು ಎಂದೂ ಸಹ ನೀನು ನಾನು ನಿನ್ನದು ನನ್ನದು ಬರಬಾರದು ಆಗ ಸಫಲತಾ ಸ್ವರೂಪ ನಿರ್ವಿಘ್ನರಾಗಿ ಬಿಡುವಿರಿ ಇವತ್ತಿನ ಶ್ಲೋಗನ್ ಆಗಿದೆ ಸಂಕಲ್ಪದ ಮೂಲಕವೂ ಸಹ ಯಾರಿಗೂ ದುಃಖ ಕೊಡಬಾರದು ಇದೇ ಸಂಪೂರ್ಣ ಅಹಿಂಸೆಯಾಗಿದೆ ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ ಈಗ ಲಗನ್ನಿನ ಅಂದ್ರೆ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿಸಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಲು ಸೆಕೆಂಡಿನಲ್ಲಿ ಬಿಂದು ಸ್ವರೂಪರಾಗಿ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವಂತ ಅಭ್ಯಾಸವನ್ನು ಪದೇ ಪದೇ ಮಾಡಿ ನಿಲ್ಲು ಎಂದು ಹೇಳಿ ಮತ್ತು ಸೆಕೆಂಡಿನಲ್ಲಿ ವ್ಯರ್ಥ ದೇಹಭಾನದಿಂದ ಮನಸ್ಸು ಬುದ್ಧಿ ಏಕಾಗ್ರವಾಗಿಲಿ ಇಂತಹ ನಿಯಂತ್ರಣ ಶಕ್ತಿಯನ್ನು ಇಡೀ ದಿನ ಉಪಯೋಗಿಸಿ ಶಕ್ತಿಶಾಲಿಯಾದ ಬ್ರೇಕ್ ಮುಖಾಂತರ ಮನಸ್ಸು ಬುದ್ಧಿಯನ್ನು ನಿಯಂತ್ರಣಗೊಳಿಸಿ ಎಲ್ಲಿ ಮನಸ್ಸು ಬುದ್ಧಿಯನ್ನು ತೊಡಗಿಸಬೇಕು ಅಲ್ಲಿ ಸೆಕೆಂಡಿನಲ್ಲಿ ತೊಡಗಿ ಬಿಡಲಿ ಓಂ ಶಾಂತಿ ಹ್ಯಾವ್ ನೈಸ್ ಡೇ